ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಗಾರ್ಡನಲ್ಲಿ ಸ್ವಲ್ಪ ಕೆಲಸ ಮತ್ತು ಸ್ವಲ್ಪ ರೀಪಾಟಿಂಗು ಎರಡನ್ನೂ ನಾನು ಒಂದೇ ವಿಡಿಯೋದಲ್ಲಿ ಹಾಕಿದ್ದೀನಿ. ನೋಡಿ, ಇದು ಚೀಲ ಎಲ್ಲ ಹರಿದೋಗಿತ್ತಲ್ಲ, ಅದನ್ನೆಲ್ಲ ತೆಗೆದಿಟ್ಟಿದ್ದೆ. ಮೊನ್ನೆ ನಾನು ಒಂದು ಅದು ತರಕಾರಿ ಬಳ್ಳಿ ಎಲ್ಲನೂ ತೆಗೆದಾಕ್ದೆ ಅಂತ ವಿಡಿಯೋ ಹಾಕಿದ್ನಲ್ಲ, ಅದನ್ನೆಲ್ಲ ತೆಗೆದಿಟ್ಟಿದ್ದೆ. ನೋಡಿ, ಇಷ್ಟೆಲ್ಲ ಪಾಟ್ ಖಾಲಿ ಇದ್ದಾವೆ. ಅಂದರೆ ಇದು ವೇಸ್ಟು ಅಷ್ಟೇ, ಕಿಚನ್ ವೇಸ್ಟು ಮತ್ತು ಗಾರ್ಡನ್ ವೇಸ್ಟು ಸಹ ತುಂಬಿಸಿ ಇಟ್ಟಿದ್ದೀನಿ ಅದರಲ್ಲಿ. ಅದನ್ನು ಸಹ ಇವತ್ತು ಇದೆಲ್ಲನೂ ಕ್ಲೀನ್ ಮಾಡಬೇಕು. ನೋಡಿ, ಅದು ಚೀಲ ಎಲ್ಲ ಯಾವ ಥರ ಆಗಿದೆ ಅಂತ ಅದನ್ನೆಲ್ಲ ತೆಗಿತಾ ಇದ್ದೀನಿ. ಇದರಲ್ಲಿ ನಾನು ಫಸ್ಟ್ಗೆ ಒಣಗಿರೋ ಎಲೆ ಮತ್ತು ಹಸಿ ಎಲೆ ಇದೆಲ್ಲನೂ ತುಂಬಿಸಿಟ್ಟಿದ್ನಲ್ಲ, ನೋಡಿ ಯಾವ ಥರ ಗೊಬ್ಬರ ಆಗಿದೆ. ಇಷ್ಟು ಚೆನ್ನಾಗಿರೋ ಅಂತಹ ಗೊಬ್ಬರ ನಾವು ಎಷ್ಟೇ ದುಡ್ಡು ಕೊಟ್ರೂ ಸಹ ಸಿಗೋದಿಲ್ಲ. ಹಾಗಾಗಿ ನಾವು ಗಾರ್ಡನಲ್ಲೇ ಈ ಥರ ಗೊಬ್ಬರ ಎಲ್ಲನೂ ರೆಡಿ ಮಾಡ್ಕೋಬೋದು. ನೋಡಿ, ಅದು ಕೊಳ್ತಿರೋ ಅಂತಹ ಗೊಬ್ಬರ ಎಲ್ಲನೂ ನಾನು ಒಂದು ಟಬ್ಗೆ ತುಂಬಿಡ್ತಾ ಇದ್ದೀನಿ. ಅಂದರೆ ನಾವು ಇದನ್ನು ಬೇರೆ ಯಾವುದಾದ್ರೂ ಗಿಡಗಳಿಗೂ ಸಹ ಒಂದೊಂದು ಇಡೀ ಕೊಟ್ರೂ ಸಹ ಆಗುತ್ತೆ. ಅಂದರೆ ನಾನು ಇದು ಯಾವ್ಯಾವ ಚೀಲ ತರಕಾರಿ ಗಿಡ ಹಾಕಿದ್ನೋ ಆ ಎಲ್ಲ ಚೀಲದಲ್ಲೂ ನಾನು ಈ ಥರ ಗಾರ್ಡನ್ ವೇಸ್ಟು ಎಲ್ಲ ತುಂಬಿಸಿಟ್ಟಿರ್ತೀನಿ. ನೋಡಿ, ನಾವು ನೆಕ್ಸ್ಟು ಅದು ತರಕಾರಿ ಎಲ್ಲ ಮುಗಿದು ಮತ್ತು ನಾವು ಈ ಥರ ಕ್ಲೀನ್ ಮಾಡ್ತೀವಲ್ಲ, ಮತ್ತು ಅದು ಚೀಲ ಎಲ್ಲನೂ, ಆವಾಗ ನಮಗೆ ಗೊಬ್ಬರ ಸಿಗುತ್ತೆ. ಗಿಡನೂ ಬೆಳೆದು ಚೆನ್ನಾಗಿ ಅದರಿಂದ ನಮಗೆ ತರಕಾರಿನೂ ಸಿಕ್ಕಿದಂಗಾಗುತ್ತೆ ಮತ್ತು ನಮಗೆ ಗೊಬ್ಬರನೂ ಸಿಕ್ಕಿದಂಗಾಗುತ್ತೆ. ಅಂದರೆ 2 ಇನ್ 1 ಥರನೂ ಸಹ ನಮಗಾಗುತ್ತೆ. ನಾನು ಗಾರ್ಡನಲ್ಲಿ ಹೆಚ್ಚಾಗಿ ಇದೇ ಥರನೇ ಮಾಡೋದು. ನೋಡಿ, ಅದು ಚೀಲನೂ ಸುರಿತಿದ್ದೀನಿ ನೋಡಿ, ಅದರಲ್ಲೂ ಸಹ ಎಷ್ಟು ಚೆನ್ನಾಗಿ ಅದು ಎಲೆ ಎಲ್ಲ ಕೊಳ್ತು ಗೊಬ್ಬರ ಆಗಿದೆ ಅಂದರೆ ನೋಡಿದ್ರೆ ನಮಗೇನೆ ಅಷ್ಟೊಂದು ಖುಷಿ ಆಗುತ್ತೆ. ಇದು ಈ ಗೊಬ್ಬರದ ಮುಂದೆ ಬೇರೆ ಎಲ್ಲ ಗೊಬ್ಬರ ವೇಸ್ಟು ಅಂತಲೇ ಅನಿಸುತ್ತೆ. ಏಕೆಂದರೆ ಅಷ್ಟು ಚೆನ್ನಾಗಿ ಅದು ಕೊಳ್ತು ಗೊಬ್ಬರನೂ ಸಹ ರೆಡಿಯಾಗಿರುತ್ತೆ. ಕೆಲವೊಂದೊಂದು ಸತಿ ನಾವು ಕಾಂಪೋಸ್ಟಿಗೆ ಹಾಕಿದಾಗ್ಲೂ ಸಹ ಇಷ್ಟು ಚೆನ್ನಾಗಿ ಕಾಂಪೋಸ್ಟು ಸಹ ರೆಡಿಯಾಗಿರೋದಿಲ್ಲ. ಹಾಗಾಗಿ ನೋಡಿ, ಅದು ಎಷ್ಟು ಚೆನ್ನಾಗಿ ಗೊಬ್ಬರ ಎಲ್ಲ ರೆಡಿಯಾಗಿದೆ. ಅದರಲ್ಲೂ ನಾವು ಈ ಚೀಲಗಳನ್ನೆಲ್ಲ ಹೊಲಿದು ನಾವು ಗಿಡಗಳನ್ನೆಲ್ಲ ಹಾಕಿರ್ತೀವಲ್ಲ, ಅದರಲ್ಲೂ ತುಂಬ ಅಂದ್ರೆ ಬೇಸಿಗೆ ಇರೋ ಟೈಮಲ್ಲಿ ತುಂಬ ಬಿಸಿಲಿರುತ್ತಲ್ಲ, ಆವಾಗ ಆ ಚೀಲಗಳೆಲ್ಲ ಒಣಗಿ ಒಣಗಿ ಎಲ್ಲ ಬಿಟ್ಕೊಂಡ್ಬಿಟ್ಟಿರುತ್ತೆ ಮತ್ತು ಹರಿದೋಗಿರುತ್ತೆ. ಹಾಗಾಗಿ ನಾನು ಇವಾಗ ಇದನ್ನೆಲ್ಲನೂ ತೆಗಿತಾ ಇದ್ದೀನಿ. ನೋಡಿ, ಅದರಲ್ಲೂ ಅಷ್ಟೇ ನೋಡಿ, ಅಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ ಅದು ದಾರಗಳು ಎಲ್ಲ. ಅಂದರೆ ಇದು ಹೂವು ಪೂಜೆಗೆ ಬಳಸಿದ್ದು ಹೂವು, ಒಣಗಿರೋ ಎಲೆ ಇದನ್ನೆಲ್ಲ ಹಾಕಿರ್ತೀನಲ್ಲ, ಅದೆಲ್ಲ ಚೆನ್ನಾಗಿ ಕೊಳ್ತು ಗೊಬ್ಬರ ಆಗಿದೆ ನೋಡಿ. ನಾನು ಅದು ಒಂದು ಪಾಟ್ಗೆ ತುಂಬಿಡ್ತಾ ಇದ್ದೀನಿ. ಅದು ಪಾಟ್ ಖಾಲಿ ಇತ್ತು, ಅದಕ್ಕೆ ತುಂಬಿಡ್ತಿದ್ದೀನಿ. ಅಂದರೆ ಇದನ್ನು ನೆಕ್ಸ್ಟು ಬೇರೆ ಏನಕ್ಕಾದರೂ ನಾವು ಬಳಸ್ಕೋಬೋದು, ಅಥವಾ ಬೇರೆ ಯಾವುದಾದ್ರೂ ಗಿಡಗಳಿಗೆ ಒಂದೊಂದು ಇಡಿ ಕೊಟ್ರೂ ಸಾಕು. ಇಲ್ಲ ನಾವು ರೀಪಾಟ್ ಮಾಡಬೇಕಾದ್ರೆ ಈ ಕಿಚನ್ ವೇಸ್ಟು, ಗಾರ್ಡನ್ ವೇಸ್ಟು ಎಲ್ಲ ತುಂಬಿಸೋ ಬದಲು ಇದನ್ನೇ ಒಂದೊಂದು ಇಡಿ ಹಾಕ್ಬಿಟ್ಟು ಸಹ ತುಂಬಿಸಿ ನಾವು ಬೇರೆ ಗಿಡಗಳನ್ನ ನೆಡ್ಬೋದು. ನೋಡಿ, ಇದು ಜೀನಿಯಾ. ಅಂದರೆ ಜೀನಿಯಾ ಯಾಕೋ ಒಳ್ಳೆ ಒಂಥರ ಚೆನ್ನಾಗಿ ಬಂದಿರಲಿಲ್ಲ, ಹಾಗಾಗಿ ಅದನ್ನು ತೆಗಿತಾ ಇದ್ದೀನಿ ನಾನು. ಅಂದರೆ ಸಸಿಗಳು ಬೇರೆ ಇದ್ದಾವೆ, ಅದನ್ನು ಬೇಕಾದರೆ ಬೇರೆ ಪಾಟಲ್ಲಿ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ಈ ಚೀಲದಲ್ಲಿ ಇತ್ತಲ್ಲ ಇದನ್ನೆಲ್ಲ ತೆಗಿತಾ ಇದ್ದೀನಿ. ಅಂದರೆ ಚೀಲ ಎಲ್ಲ ಹರಿದೋಗ್ಬಿಟ್ಟಿದ್ದಾವಲ್ಲ, ಹಾಗಾಗಿ ಇವತ್ತು ಫುಲ್ಲು ಆ ಚೀಲಗಳೆಲ್ಲ ಖಾಲಿ ಮಾಡ್ತಾ ಇದ್ದೀನಿ. ಗಾರ್ಡನಲ್ಲಿ ನಾವು ಎಷ್ಟೇ ಕೆಲಸ ಮಾಡಿದ್ರೂ ಕೆಲಸಗಳಂತೂ ಇದ್ದೇ ಇರುತ್ತೆ. ಇಂಥ ದಿನ ಕೆಲಸ ಇಲ್ಲ ಅಂತ ಹೇಳಂಗೆ ಇರೋದಿಲ್ಲ.
ಯಾಕೆಂದರೆ ಒಂದೊಂದು ಮಾಡ್ತಿದ್ದಂಗೆಲ್ಲ ಮತ್ತಿನ್ನೊಂದು ಕೆಲಸಗಳು ಶುರುವಾಗಿರ್ತವೆ, ಏನೂ ಮಾಡೋಕ್ಕಾಗೋದಿಲ್ಲ. ನೋಡಿ, ಈ ಚೀಲದಲ್ಲಿ ನೋಡಿ, ಅದು ಚೀಲ ಯಾವ ಥರ ಆಗಿದೆ ನೋಡಿ, ಫುಲ್ಲು ಎಲ್ಲ ಹರಿದೋಗ್ಬಿಟ್ಟಿದೆ. ಅದರಲ್ಲೂ ಅಷ್ಟೇ ನೋಡಿ, ಅದು ಮಣ್ಣಲ್ಲಿನೇ ಎಷ್ಟು ಚೆನ್ನಾಗಿ ಗೊಬ್ಬರ ಎಲ್ಲ ರೆಡಿಯಾಗಿದೆ ನೋಡಿ, ಅಲ್ಲಿ ಕಾಣಿಸ್ತಾ ಇರ್ಬೋದು. ಈ ಥರ ಗೊಬ್ಬರ ಈಸಿಯಾಗಿ ರೆಡಿ ಮಾಡ್ಕೋಬೋದು ನಾವು, ಯಾವುದೇ ರೀತಿ ಕಷ್ಟನೂ ಇರೋದಿಲ್ಲ ಮತ್ತು ದುಡ್ಡು ಸಹ ಖರ್ಚಿರೋದಿಲ್ಲ ನಮಗೆ. ಯಾಕೆಂದರೆ ಈ ಎಲೆ ಗೊಬ್ಬರನ ಹಾಕಿದ್ರೆ ಗಿಡಗಳಿಗೆ ತುಂಬ ಚೆನ್ನಾಗಿ ಗಿಡಗಳು ಗ್ರೋತ್ ಆಗುತ್ತೆ ಮತ್ತು ಹೆಚ್ಚಾಗಿ ಹೂವು ಮೊಗ್ಗು ಇದೆಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಬೇಕಿತ್ತು ಅಂದರೆ ನೀವು ಟ್ರೈ ಮಾಡಿ ನೋಡಿ, ನಿಮಗೇನೆ ಗೊತ್ತಾಗುತ್ತೆ ಅದು ಎಷ್ಟು ಚೆನ್ನಾಗಿ ರಿಸಲ್ಟ್ ಬರುತ್ತೆ ಅಂತ. ಈ ತರಕಾರಿ ಬೀಜ ಇಡೋಕ್ಕಿಂತ ಮುಂಚೆನೇ ನಾನು ಈ ಥರ ಚೀಲದಲ್ಲಿ ಗಾರ್ಡನ್ ವೇಸ್ಟು, ಕಿಚನ್ ವೇಸ್ಟು ಎಲ್ಲ ತುಂಬಿಸ್ಬಿಟ್ಟು ಮತ್ತು ಒಣಗಿರೋ ಎಲೆ ಇದನ್ನೆಲ್ಲ ತುಂಬಿಸ್ಬಿಟ್ಟು ನಾನು ಅದು ಇಟ್ಟಿರ್ತೀನಿ. ಒಂದು ವಾರ ಆದಮೇಲೆ ನಾನು ಬೀಜ ಇಡೋದು. ಅಷ್ಟೊತ್ತಿಗೆ ಸ್ವಲ್ಪ ಅದು ಕೊಳ್ತು ಗೊಬ್ಬರನೂ ಆಗಿರುತ್ತೆ, ನಮಗೆ ಚೆನ್ನಾಗಿ ತರಕಾರಿನೂ ಸಹ ಬರುತ್ತೆ. ಆಮೇಲೆ ನಮಗೆ ಅದು ತರಕಾರಿ ಬಳ್ಳಿ ಎಲ್ಲ ಆಗೋದ್ಮೇಲೆ ಗಿಡನೂ ಖಾಲಿಯಾಗಿರುತ್ತಲ್ಲ, ಆಗ ನೋಡಿ ಈ ಥರ ಗೊಬ್ಬರನೂ ಸಹ ಸಿಗುತ್ತೆ. ನಾವು ಹೊರಗಡೆಯಿಂದ ದುಡ್ಡು ಕೊಟ್ಟು ತರೋವಂಥ ಅವಶ್ಯಕತೆನೇ ಇರಲ್ಲ ಗೊಬ್ಬರನ. ನಾವು ಈ ರೀತಿನೇ ಆರಾಮಾಗಿ ಗೊಬ್ಬರ ಎಲ್ಲನೂ ಸಹ ರೆಡಿ ಮಾಡ್ಕೋಬೋದು. ನೋಡಿ, ಪ್ರತಿಯೊಂದು ಚೀಲದಲ್ಲೂ ಎಷ್ಟೆಷ್ಟು ಚೆನ್ನಾಗಿ ಕೊಳ್ತು ಗೊಬ್ಬರ ಎಲ್ಲ ರೆಡಿಯಾಗಿದೆ ಅಂತ. ಇನ್ನು ನೆಕ್ಸ್ಟು ನಾನು ಪಾಟೆಲ್ಲ ರೆಡಿ ಮಾಡ್ತೀನಿ ನೋಡಿ. ಅದಕ್ಕೂ ಅಷ್ಟೇ ನಾನು ಪಾಟೆ ಮಿಕ್ಸ್ ಅಂತ ಏನು ಮಾಡೋದಿಲ್ಲ, ಇದರಲ್ಲೇ ಗೊಬ್ಬರ ಇದೆಯಲ್ಲ ಇದೇ ಸಾಕಾಗುತ್ತೆ. ಇದಕ್ಕೆ ಎಕ್ಸ್ಟ್ರಾ ನಾವು ಪಾಟೆ ಮಿಕ್ಸ್ ಮಾಡಬೇಕು ಅನ್ನೋಂಥದ್ದು ಏನೂ ಇರೋದಿಲ್ಲ. ಅಲ್ಲಿ ನೀವೇ ನೋಡ್ತಾ ಇರ್ಬೋದು ನೋಡಿ, ಎಷ್ಟು ಚೆನ್ನಾಗಿ ಅದು ಕೊಳ್ತು ಗೊಬ್ಬರನೂ ಆಗಿದೆ. ಮತ್ತು ಈ ತರಕಾರಿ ಬಳ್ಳಿ ಎಲ್ಲ ಬೇರೆಲ್ಲ ನೋಡಿ ಎಷ್ಟೊಂದು ಬಿಟ್ಕೊಂಡಿದೆ. ಇವಾಗ ಅದನ್ನೆಲ್ಲ ಕ್ಲೀನ್ ಮಾಡಬೇಕು. ಆ ಬೇರೆಲ್ಲನೂ ತೆಗೆದು ಸಪ್ರೇಟ್ ಮಾಡಿ ಅದರಲ್ಲಿರೋಂಥ ಗೊಬ್ಬರ ಎಲ್ಲನೂ ನಾನು ಬೇರೆ ಪಾಟಿಗೆ ತುಂಬಿಟ್ಕೋಬೇಕು. ಇನ್ನು ನೆಕ್ಸ್ಟು ನಾನು ಬೇರೆ ಏನಾದರೂ ಗಿಡಗಳು ಇಡಬೇಕಾದ್ರೆ ನೋಡಿ, ಈ ಗೊಬ್ಬರ ಹಾಕ್ಬಿಟ್ಟು ನಾನು ಗಿಡಗಳು ಇಡ್ತು ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಅದರಲ್ಲೂ ದಾಸವಾಳ ಗಿಡ ಆಗಲಿ ಬೇರೆ ಏನಾದರೂ ಗಿಡ ನೆಡ್ಬೇಕಾದ್ರೆ ಈ ಥರ ಗೊಬ್ಬರ ಹಾಕ್ಬಿಟ್ಟು ನೆಡ್ತು ಅಂದರೆ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ, ಹೆಚ್ಚು ಚೆನ್ನಾಗಿ ಹೂವು ಸಹ ಬಿಡುತ್ತೆ. ನಾನು ನನ್ನ ಗಾರ್ಡನಲ್ಲಿ ಹೆಚ್ಚಾಗಿ ಇದೇ ಥರನೇ ನಾನು ಗೊಬ್ಬರ ಎಲ್ಲ ರೆಡಿ ಮಾಡ್ಕೊಳ್ಳೋದು. ಅಂದರೆ ಕಾಂಪೋಸ್ಟಿಗೆಲ್ಲ ನಾನು ಹಾಕಿ ಅದು ಕಾಯೋಷ್ಟು ಪೇಷನ್ಸ್ ನನಗಿಲ್ಲ. ನಾನು ಕಾಂಪೋಸ್ಟಿಗೂ ಸಹ ನಾನು ಹಾಕೋದಿಲ್ಲ. ಆ ಗಿಡ ನೆಡ್ಬೇಕಾದ್ರೆ ನಾನು ಡೈರೆಕ್ಟಾಗಿ ಪಾಟ್ಗಾಗಿರ್ಬೋದು ಅಥವಾ ಚೀಲದಲ್ಲಾಗಿರ್ಬೋದು ಇದೇ ಥರನೇ ಮಾಡಿ ಇಡೋದು. ಆಮೇಲೆ ನನಗೆ ನೋಡಿ, ನಮಗೆ ತರಕಾರಿನೂ ಸಿಕ್ದಂಗೆ ಆಗುತ್ತೆ, ಮತ್ತು ಹೂವು ಸಿಕ್ದಂಗೆ ಆಗುತ್ತೆ, ಗೊಬ್ಬರನೂ ಸಿಕ್ದಂಗೆ ಆಗುತ್ತೆ. ಈ ಥರ ಮಾಡ್ಕೊಳ್ಳಿ. ಹೊರಗಡೆಯಿಂದ ದುಡ್ಡು ಕೊಟ್ಟು ಗೊಬ್ಬರ ತಂದು ಹಾಕೋ ಬದಲು ಈ ಥರ ಮಾಡ್ಕೊಳ್ತು ಅಂದರೆ ನಮಗೆ ಗೊಬ್ಬರ ಗಾರ್ಡನಲ್ಲೇ ಆರಾಮಾಗಿ ನಾವು ರೆಡಿ ಮಾಡ್ಕೋಬೋದು. ನೋಡಿ, ಇವಾಗ ಅದನ್ನೆಲ್ಲ ಮಣ್ಣೆಲ್ಲ ಎಪ್ಪೆಪ್ಪಿರುತ್ತಲ್ಲ, ಅದನ್ನೆಲ್ಲ ಸ್ವಲ್ಪ ಪುಡಿ ಎಲ್ಲ ಮಾಡಿ ನೋಡಿ ಇವಾಗೆಲ್ಲ ರೆಡಿಯಾಗಿದೆ ಅದು ಮಣ್ಣು. ನೋಡಿ ಎಷ್ಟು ಚೆನ್ನಾಗಿ ಅಲ್ಲಿ ಗೊಬ್ಬರ ಎಲ್ಲ ನೋಡಿ ಕಾಣಿಸ್ತಾ ಇರ್ಬೋದು. ಅಂದರೆ ಅದು ಕೊಳ್ತಿರೋ ಅಂತಹ ಎಲೆ ಎಲ್ಲ ಕಾಣಿಸ್ತಾ ಇರ್ಬೋದು. ನಾನು ಅಲ್ಲಿ ಕೆಲಸ ಮಾಡ್ತಾ ಇದ್ರೆ ಜಾನಿ ನೋಡಿ ಪಾಪ ಅಲ್ಲಿ ಮಲ್ಕೊಂಡಿದ್ದಾನೆ.
ನೋಡಿ ಇವನಿಗೆ ಏನು ಹೇಳೋದು ಇವನಿಗೆ. ಮನೆಗೆ ಹೋಗಪ್ಪ, ಮನೆಗೆ ಹೋಗು. ಪೋಲಿ ಪೋಲಿ ಗುಂಟುನ ಪೋಲುನು ಹೋಗು, ಮನೆಗೆ ಹೋಗು.
ಹೋಗು ಮನೆಗೆ, ಹೋಗು ಮನೆಗೆ, ಮನೆಗೆ ಹೋಗು ಬಾ, ಹೋಗು ಮನೆಗೆ ಹೋಗು. ತಗೋ. ಹ್ಞೂ ಹೋಗು, ಹ್ಞೂ ಹೋಗು, ಹ್ಞೂ ಹೋಗು.
ಅವನಿಗೆ ಆಟ ಆಡೋದಕ್ಕೆ ಅಂತ ಏನಾದರೂ ಕೊಡಬೇಕು. ನಾನಲ್ಲಿ ಕೆಲಸ ಮಾಡಬೇಕಾದ್ರೆ ಅವನಿಗೇನಾದರೂ ಇಲ್ಲ ಒಂದು ವಾಟರ್ ಬಾಟ್ಲಿನೋ ಅಥವಾ ಈ ಥರ ಒಂದು ಕಡ್ಡಿನೋ ಏನಾದರೂ ಕೊಟ್ಟರೆ ಅವನು ಅವ್ನ ಪಾಡ್ಗೆ ಅವನಲ್ಲಿ ಆಟ ಆಡ್ಕೊಂಡಿರ್ತಾನೆ. ಇಲ್ಲಾಂದರೆ ನನ್ನಲ್ಲಿ ಕೆಲಸ ಮಾಡೋಕ್ಕೆ ಬಿಡೋದಿಲ್ಲ. ಏನಾದರೂ ಕಿತಾಪತಿ ಮಾಡ್ತಾನೆ ಇರ್ತಾನೆ. ಮನೆಗೆ ಹೋಗು ಅಂತ ಎಷ್ಟು ಹೇಳಿದ್ರು ಅವ್ನು ಹೋಗೋದಿಲ್ಲ. ನಾನು ಮನೆಗೆ ಹೋಗೋವರೆಗೂ ಅವ್ನು ಬರೋಲ್ಲ. ಬಿಸಿಲಾಗಲಿ ಮಳೆ ಆಗಲಿ ನನ್ನ ಜೊತೆಯಲ್ಲೇ ಇರ್ತಾನೆ. ನೋಡಿ, ಇವಾಗ ಅದು ಮಣ್ಣೆಲ್ಲ ರೆಡಿ ಮಾಡಿದ್ದಾಯಿತು. ಇವಾಗ ನಾನು ಪಾಟ್ ರೆಡಿ ಮಾಡ್ತಾ ಇದ್ದೀನಿ. ಈ ಗಾರ್ಡನ್ ವೇಸ್ಟು ಮತ್ತು ಎಲ್ಲನೂ ತುಂಬಿಸಿಟ್ಟಿದ್ನಲ್ಲ ನೋಡಿ, ಅದನ್ನೆಲ್ಲ ಹಾಕ್ಬಿಟ್ಟು ನಾನು ಇವಾಗ ಪಾಟಲ್ಲಿ ಹಾಕ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಮಣ್ಣು ಹಾಕ್ಬಿಟ್ಟು ಒಂದು ವಾರ ಇಟ್ಟರೆ ಸಾಕು, ಸ್ವಲ್ಪ ಕೊಳ್ತಿರುತ್ತೆ. ಆಮೇಲೆ ನಾವು ಬೇರೆ ಏನಾದರೂ ತರಕಾರಿ ಬೀಜನೋ ಅಥವಾ ಹೂವಿನ ಗಿಡಗಳೋ ಏನಾದರೂ ನಮಗೆ ಯಾವ ಗಿಡ ಬೇಕೋ ಅದನ್ನು ಇಡ್ಬೋದು. ನೋಡಿ, ಒಂದು ವಾರ ಇಟ್ಟರೆ ಸಾಕು, ಅಷ್ಟು ಚೆನ್ನಾಗಿ ಕೊಳ್ತು ಗೊಬ್ಬರ ಆಗಿರುತ್ತೆ. ನೋಡಿ, ಇದೆಲ್ಲನೂ ಗೊಬ್ಬರ ಆಗಿದೆಯಲ್ಲ, ಅದನ್ನೆಲ್ಲ ತುಂಬಿ ನಾನು ಒಂದು ಚೀಲದಲ್ಲಿ ಹಾಕಿ ಇಡ್ತಿದ್ದೀನಿ. ಇನ್ನೂ ಸ್ವಲ್ಪ ಸೇವಂತಿಗೆ ಗಿಡಗಳು ಕಟಿಂಗ್ ಇಟ್ಟಿದ್ದೆ ನೋಡಿ, ನರ್ಸರಿಯಿಂದ ತಂದಿದ್ದು ಒಂದು ಕಟಿಂಗ್ ಎಲ್ಲ ಇತ್ತು ಚಿಕ್ಕ ಚಿಕ್ಕ ಪಾಟಲ್ಲಿ. ಅದು ಒಂದೊಂದೇ ಗಿಡ ಇತ್ತಲ್ಲ, ಹಾಗಾಗಿ ಇವಾಗ ನಾನು ದೊಡ್ಡ ಪಾಟಿಗೆ ಅದು ಚಿಕ್ಕ ಚಿಕ್ಕ ಕವರು ಪಾಟಲ್ಲಿ ಇದ್ದಿದ್ದವೆಲ್ಲನೂ ತೆಗೆದು ಒಂದು ನಾಲ್ಕೈದು ಸಸಿಗಳನ್ನ ಒಂದೊಂದೇ ಪಾಟಲ್ಲಿ ಇಡ್ತಿದ್ದೀನಿ. ಯಾಕೆಂದರೆ ಸುಮ್ಮನೆ ನೋಡಿ ಈ ಥರ ಒಂದೊಂದರಲ್ಲೇ ಇರೋದು ಸರಿ ಹೋಗಲ್ಲ ಅಂದ್ಬಿಟ್ಟು ಎಲ್ಲನೂ ತೆಗೆದು ನಾನು ಒಂದೊಂದು ದೊಡ್ಡ ದೊಡ್ಡ ಪಾಟಲ್ಲಿ ಹಾಕಿಡ್ತಾ ಇದ್ದೀನಿ. ನೋಡಿ, ಈ ಥರ ದೊಡ್ಡ ಪಾಟಿಗೆ ಇದರಲ್ಲಿ ಒಂದು ನಾನು ನಾಲ್ಕೈದು ಗಿಡ ಇಡ್ತೀನಿ. ಅಂದರೆ ಚಿಕ್ಕ ಚಿಕ್ಕ ಪಾಟಲ್ಲಿ ಒಂದು ನಾನು ನಾಲ್ಕು ಸಸಿಗಳಿರುತ್ತಲ್ಲ, ಆ ನಾಲ್ಕು ಸಸಿನೂ ಒಂದೇ ಪಾಟಲ್ಲಿ ಇಡ್ತೀನಿ. ಯಾಕೆಂದರೆ ತುಂಬ ಜಾಸ್ತಿ ಇದ್ದಾವೆ ನನ್ನ ಗಾರ್ಡನಲ್ಲಿ ಈ ಪಿಂಕು ಸೇವಂತಿಗೆ ಗಿಡಗಳು, ತುಂಬ ಚೆನ್ನಾಗಿದೆ. ಮತ್ತು ಸ್ವಲ್ಪ ಅದು ಬೇರೆ ಸೇವಂತಿಗೆ ಗಿಡಗಳನ್ನು ಸಹ ನಾನು ರಿಪಾಟ್ ಮಾಡಿದೆ. ಹಂಗಾಗಿ ಇವಾಗ ನೋಡಿ, ಆ ಲಾಸ್ಟಲ್ಲಿ ಎಲ್ಲನೂ ನೀರು ಹಾಕ್ತಾ ಇದ್ದೀನಿ. ಅಂದರೆ ನಾನು ಸ್ವಲ್ಪ ಸ್ವಲ್ಪ ತೋರಿಸಿದ್ದೀನಿ, ಇದು ರಿಪಾಟ್ ಮಾಡೋದು ಜಾಸ್ತಿ ತೋರಿಸಿಲ್ಲ. ನನ್ನ ಗಾರ್ಡನಲ್ಲಿ ಸೇವಂತಿಗೆ ಹೂವಂತೂ ಫುಲ್ಲು ತುಂಬ್ಕೊಂಬಿಟ್ಟಿದ್ದಾವೆ. ಎಲ್ಲಿ ನೋಡಿದ್ರು ಸೇವಂತಿಗೆ ಹೂವನ್ನೇ. ಅದರಲ್ಲೂ ಸಂಖ್ಯೆ ಜಾಸ್ತಿ ಇದೆ. ಅಂದರೆ ಪೂಜೆಗೆಲ್ಲ ತುಂಬ ಚೆನ್ನಾಗಿರುತ್ತೆ ಈ ಪಿಂಕು ಸೇವಂತಿಗೆ ಹೂವೆಲ್ಲ ಇಡ್ತು ಅಂದರೆ. ಇದು ವರ್ಷ ಇಡೀ ಬಿಡುತ್ತೆ, ಇದಕ್ಕೇನು ಸೀಸನ್ ಅಂತ ಏನೂ ಇಲ್ಲ. ನೀವು ಒಂದು ಕಡ್ಡಿ ತಂದು ಹಾಕೊಂತು ಅಂದರೆ ಗಾರ್ಡನ್ ತುಂಬ ನಾವು ಈ ಸೇವಂತಿಗೆ ಗಿಡಗಳನ್ನೇ ಮಾಡ್ಕೋಬೋದು. ಪಿಂಕ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಇವತ್ತು ಇಷ್ಟು ಇಷ್ಟು ಹೂ ಸಿಕ್ಕಿದೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.